ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಉತ್ತರ ಪ್ರದೇಶದ ಸಂಭಲ್ನಲ್ಲಿ ನಡೆದಂತ ದಂಗೆಯ ಬಗ್ಗೆ ತಮಗೆ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಅದು ಜಾಮಿಯಾ ಮಸೀದಿ ಅಂತ ಇವರು ಬಾಂಧವರು ಹೇಳ್ಕೊತಾರೆ, ಆದ್ರೆ ಅದು ಹರಿಹರೇಶ್ವರ ದೇವಸ್ಥಾನ, ವಿಷ್ಣುವಿನ ಹತ್ತನೇ ಅವತಾರವಾದಂಥ ಕಲ್ಕಿ ಅವತಾರದ ದೇವಸ್ಥಾನ ಅದು. ಅದರ ಕುರಿತಾಗಿ ಕೋರ್ಟಿನಲ್ಲಿ ವ್ಯಾಜ್ಯ ಇರುತ್ತೆ. ಜಿಲ್ಲಾ ನ್ಯಾಯಾಲಯ ಅದರ ಕುರಿತಾಗಿ ಸಮೀಕ್ಷೆಯನ್ನು ಮಾಡುವಂತೆ ಪ್ರಾಚ್ಯ ಇಲಾಖೆಗೆ ಹೇಳುತ್ತೆ. ಪ್ರಾಚ್ಯ ಇಲಾಖೆಯ ಅಧಿಕಾರಿಗಳು, ಕೋರ್ಟಿನ ಸಿಬ್ಬಂದಿ ಹೋದ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟದ ಕಲ್ಲು ತೂರಾಟ ಆಗತ್ತೆ, ಐದು ಜನರ ಸಾವಾಗತ್ತೆ. ಇದು ತಮಗೆ ಗೊತ್ತಿರುವಂತಹ ವಿಚಾರ. ಈಗ ಅದರ ಮುಂದಿನ ಘಟನಾವಳಿಗಳು ಏನಾಯಿತು ಅಂತ ಹೇಳ್ತೇನೆ. ನಿಮಗೆ ಗೊತ್ತು, ಅಲ್ಲಿ ಬಾಬಾ ಯೋಗಿ ಆದಿತ್ಯನಾಥ್ ಅವರು ಮುಖ್ಯಮಂತ್ರಿ ಇದ್ದಾರೆ. ಯಾವುದೇ ಒಂದು ಸರ್ಕಾರದಲ್ಲಿ ಗೋಲಿಬಾರದ ಸಂದರ್ಭದಲ್ಲಿ ಯಾವಾಗಲೂ ಅಲ್ಲಿಯ ಸರ್ಕಾರ ಏನ್ ಮಾಡುತ್ತೆ ಅಂತಂದ್ರೆ ಡಿಫೆನ್ಸಿವ್ ಮೋಡ್ನಲ್ಲೇ ಇರುತ್ತೆ. ಅಂದ್ರೆ ಅನಿವಾರ್ಯತೆ ಇತ್ತು, ನಾವು ಗೋಲಿಬಾರ್ ಮಾಡುವಂಥ ಮನಸ್ಥಿತಿಯಲ್ಲಿರಲಿಲ್ಲ, ಜನರನ್ನ ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ, ನಿಯಂತ್ರಣಕ್ಕೆ ಬರಲಿಲ್ಲ, ಕೊನೆಯ ಹಂತದಲ್ಲಿ ಈ ರೀತಿ ಗುಂಡಿನ ದಾಳಿ ಆಯಿತು. ಈ ರೀತಿಯಾದಂಥ ಕತೆಗಳನ್ನು ಆಯಾ ಸರ್ಕಾರಗಳು ಹೇಳ್ಕೊತವೆ. ಹೇಗಾದರೂ ಮಾಡಿ ಇದರಿಂದ ಬಚಾವಾಗಬೇಕು ಅಂತ ಪ್ರಯತ್ನ ಮಾಡ್ತವೆ. ಆದರೆ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಯಾವ ರೀತಿಯದಾದಂಥ ಕ್ರಮ ಕೈಗೊಂಡಿದೆ ಅಂದರೆ, ಎಂಟುನೂರು ಜನರ ಮೇಲೆ ಕೇಸ್ ಹಾಕಿದ್ದಷ್ಟೇ ಅಲ್ಲ, ಅಲ್ಲಿಯ ಸಂಸತ್ ಸದಸ್ಯನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲೆಯಾಗಿದೆ. ShafeeqUrRehman ಅಂತ ಆತನ ಹೆಸರು. ಈತ ಏನ್ ಮಾಡಿರ್ತಾನೆ, ಈತ ಮಸೀದಿಯ ನಮಾಜ್ ಮಾಡುವ ಸಂದರ್ಭದಲ್ಲಿ ನಮಾಜ್ ಆದ ಮೇಲೆ ಜನರಿಗೆ ಕುಮ್ಮಕ್ಕನ್ನ ಕೊಟ್ಟಿರ್ತಾನೆ. ಪ್ರಾಚ್ಯ ಇಲಾಖೆಯವರು ನಮ್ಮನ್ನು ಹೇಳದೆ ಕೇಳದೆ ಈ ರೀತಿಯಾದಂಥ ಸರ್ವೆ ಮಾಡ್ಲಿಕ್ಕೆ ಬಂದಿದ್ದಾರೆ, ಇವರನ್ನ ಸುಮ್ಮನೆ ಬಿಡಬಾರದು ಅಂತ ಹೇಳಿರ್ತಾನೆ. ಒಬ್ಬೊಬ್ಬರಿಗೂ ನಾವು ಬುದ್ಧಿ ಕಲಿಸಬೇಕು ಅಂತ ಹೇಳಿರ್ತಾನೆ. ನಾವೇನಾದ್ರೂ ಹಿಂಗೆ ಸುಮ್ಮನಿದ್ಬಿಟ್ರೆ ನಮ್ಮ ಯಾವ ಮಸೀದಿಗಳೇ ಉಳಿಯೋದಿಲ್ಲ, ಈಗಲಾದ್ರೂ ನಮ್ಮ ಸೋದರ ನೀವು ಆಲೋಚನೆ ಮಾಡಿ ಅಂತ ಹೇಳಿರ್ತಾನೆ. ನಿಮ್ಮ ನಿಮ್ಮ ಮನೆಯ ಮಕ್ಕಳನ್ನ ಹೆಣ್ಮಕ್ಳನ್ನ ಕರ್ಕೊಂಬಂದು ಹೋರಾಟಕ್ಕೆ ಇಳಿಬೇಕು ನೀವು ಅಂತ ಹೇಳಿರ್ತಾನೆ. ನಾವು ಜಿಹಾದ್ಗೆ ಇಳಿಬೇಕು ಅಂತ ಹೇಳಿರ್ತಾನೆ. ಹಾಗೆ ಹೇಳಿ ಈತ ನಾಪತ್ತೆ ಆಗ್ತಾನೆ. ಈತನ ಬಾಂಧವರು ರಾಶಿ ರಾಶಿ ಕಲ್ಲುಗಳನ್ನೇನು ಪೇರಿಸಿ ಇಟ್ಕೊಂಡಿದ್ರಲ್ಲ, ಬಂದೂಕುಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ, ಅವರು ದಾಳಿಯನ್ನ ಶುರು ಮಾಡ್ತಾರೆ. ಕೇವಲ ಈ ShafeeqUrRehman ಮೇಲೆ ಕೇಸ್ ಹಾಕಿದ್ದಷ್ಟೇ ಅಲ್ಲ, ಅಲ್ಲಿ ಈಗಾಗಲೇ ಅಲ್ಲಿ ಶಾಸಕ ಇದಲ್ಲ ಇಬ್ರಾಹಿಂ, ಆತನ ಮಗನ ಸೊಹೇಲ್ ಅಂತೇಳಿ, ಆತನ ಮೇಲೂ ಕೇಸ್ ಹಾಕಲಾಗಿದೆ ಉತ್ತರ ಪ್ರದೇಶದ ಸರ್ಕಾರದಲ್ಲಿ. ನೀವು ಯಾವುದೇ ಬೇರೆ ರಾಜ್ಯಗಳಲ್ಲಿ ನೋಡಿ, ರಾಜಕಾರಣಿಗಳಿಗೆ ಈ ಖಾಕಿಯವರು ಎಷ್ಟೊಂದು ಇನ್ನಿಲ್ಲದ ಹಾಗೆ ಗುಲಾಮಗಿರಿಯನ್ನು ತೋರಿಸ್ತಾರೆ ಅಂದರೆ, ಒಬ್ಬ ಎಮ್ ಎಲ್ ಎ ಒಳಗಡೆ ಬಂದ ತಕ್ಷಣ ಟಕ್ ಅಂತ ಆಫೀಸರ್ ಎದ್ದು ನಿಂತ್ಬಿಡ್ತಾನೆ. ಗೌರವ ಕೊಡ್ಲಿ, ಗೌರವ ಕೊಡೋದು ಬೇರೆ, ಆದ್ರೆ ಗುಲಾಮಿ ಮನಸ್ಥಿತಿಯನ್ನು ತೋರಿಸೋದಿದೆಯಲ್ಲ, ಅದ್ರ ಬಗ್ಗೆ ನಮಗೆ ಬೇಸರ ಇರೋದು.
ಉತ್ತರ ಪ್ರದೇಶದ ಅಧಿಕಾರಿಗಳಿಗೆ ಯಾವ ರೀತಿಯ ಅಧಿಕಾರವನ್ನು ಬಳಸಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ ಯೋಗಿ ಆದಿತ್ಯನಾಥ್ ಅಂದ್ರೆ, ಯಾರೇ ಇಂಥ ಕೆಲಸ ಮಾಡಿದ್ರು ಕೂಡ ಆತ ರಾಜಕಾರಣಿ ಮಂತ್ರಿ ಆಗಿರಲಿ, ಆತ ಶಾಸಕನಾಗಿರಲಿ, ಸಂಸತ್ ಸದಸ್ಯನಾಗಿರಲಿ, ಆತ ತಪ್ಪು ಮಾಡಿದ್ದೇ ಆಗಿದ್ದರೆ ಆತನ ನೇರವಾಗಿ ಆತನ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳ್ತಾರೆ. ಈಗ ಈ ShafeeqUrRehman ಹೇಳ್ತಾನೆ, ನಾನು ಅವತ್ತು ಸಂಭಲ್ನಲ್ಲಿ ಇರಲೇ ಇಲ್ಲ, ನಾನು ಬೆಂಗಳೂರಿಗೆ ಹೊರಟು ಹೋಗಿದ್ದೆ ಅಂತ ಹೇಳ್ತಾ ಇದ್ದಾನೆ. ಪೊಲೀಸ್ ವರಿಷ್ಠಾಧಿಕಾರಿಗಳು ಇದಕ್ಕೇನು ಉತ್ತರ ಹೇಳ್ತಾರೆ ಹೇಳಿ? ಮಾಧ್ಯಮದವರು ಬಂದು ಕೇಳ್ತಾರೆ, ಏನು ಈ ರೀತಿ ShafeeqUrRehman ಅವರು ಇರಲೇ ಇಲ್ವಂತೆ ಜಾಗದಲ್ಲಿ, ಈ ರೀತಿ ಗಲಾಟೆ ನಡೆಯುವಾಗ ಅವರು ಉಪಸ್ಥಿತರೇ ಇರಲಿಲ್ವಂತೆ, ಅವ್ರ ಮೇಲೆ ನೀವು ಕೇಸ್ ಹಾಕಿದ್ದೀರಲ್ಲ ಅಂತ ಮಾಧ್ಯಮದವ್ರು ಕೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಅವರು ಮಾ ಆ ಪ್ರದೇಶದಲ್ಲಿ ಸಂಸತ್ ಸದಸ್ಯ ಗಲಾಟೆ ಆಗುವಾಗ ಇದ್ರೋ ಇಲ್ಲೋ, ಕುಮ್ಮಕ್ಕು ಕೊಟ್ಟಿದ್ದಂತೂ ಅವ್ರು ಹೌದು, ಅದಕ್ಕೆ ಬೇಕಾದಂಥ ದಾಖಲಾತಿಗಳು ನಮ್ಮ ಹತ್ರ ಇದ್ದಾವೆ, ಅವ್ರು ಬೆಂಗಳೂರಿಗಾರ ಹೋಗಲಿ ಸಿಂಗಾಪುರ್ಗಾರ ಹೋಗಲಿ, ಗಲಾಟೆಗೆ ಕುಮ್ಮಕ್ಕು ಕೊಟ್ಟಂಥ ಕೇಸ್ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿದ್ದೇವೆ ಅಂತ ಸ್ಪಷ್ಟವಾಗಿ ಪೊಲೀಸ್ ವರಿಷ್ಠಾಧಿಕಾರಿ ಹೇಳ್ತಾರೆ. ಅಲ್ಲಿಗೆ ಪೊಲೀಸ್ ವರಿಷ್ಠಾಧಿಕಾರಿಗೆ ಯಾವ ಛಾತಿ ಇರುತ್ತೆ ಅನ್ನೋದನ್ನು ಆಲೋಚನೆ ಮಾಡಿ. ಈಗ ಎಂಟುನೂರು ಜನರನ್ನೇನು ಬಂಧಿಸಿದಾರಲ್ಲ, ಮಜಾ ಅಂದರೆ ಅದರಲ್ಲಿ ಬಹಳಷ್ಟು ಜನ ಹದಿನಾಲ್ಕು ವರ್ಷದ ಕೆಳಗಿನ ಮಕ್ಕಳನ್ನು ಇದಕ್ಕೆ ಬಳಸಿಕೊಳ್ಳಲಾಗಿದೆ. ಅವ್ರನ್ನೆಲ್ಲ ಜೂನ ಜೂನಲ್ ಸೆಂಟರ್ಗೆ ಕಳಿಸಲಾಗಿದೆ. ಮಹಿಳೆಯರು ಬಹಳಷ್ಟು ಜನ ಇದ್ದಾರೆ. ಮಹಿಳೆಯರು ಅತ್ಯಾಧುನಿಕವಾದಂಥ ಮಾರಕಾಸ್ತ್ರಗಳನ್ನ ಹಿಡ್ಕೊಂಡಲ್ಲಿ ಓಡಾಡಿರುವಂಥ ದಾಖಲಾತಿಗಳು ಸಿಗ್ತಾ ಇದ್ದಾವೆ. ಅಷ್ಟೊಂದು ಕಲ್ಲುಗಳು ಆ ಊರಲ್ಲೇ ಇಲ್ಲ, ಅಷ್ಟು ಕಲ್ಲುಗಳನ್ನು ಅಲ್ಲಿ ಪೇರಿಸಿ ಇಡಲಾಗಿತ್ತು ಅನ್ನುವಂಥ ದಾಖಲಾತಿಗಳು ಲಭ್ಯ ಆಗ್ತಾ ಇದ್ದಾವೆ. ನೋಡಿ, ಇವರು ಎಲ್ಲರೂ ಹೋರಾಟ ಇದಾವಲ್ಲ, ಫಿಲಿಸ್ತೀನ್ನಿಂದ ಹಿಡಿದು ಶಾಹೀನ್ ಬಾಗ್ವರೆಗೂ, ಶಾಹೀನ್ ಬಾಗ್ನಿಂದ ಹಿಡಿದು ಈ ಘಟನೆಯವರೆಗೂ ಎಲ್ಲ ಕಡೆ ನೋಡಿ, ಮೊದಲನೇದಾಗಿ ಬುರ್ಕಾ ಹಾಕಿದ ಹೆಣ್ಮಕ್ಕಳನ್ನ ಮುಂದೆ ಬಿಟ್ಬಿಡ್ತಾರೆ. ಯಾಕೆಂದ್ರೆ ಅವ್ರ ಮೇಲೆ ಪೊಲೀಸರೇನು ಮಾಡೋಕ್ಕಾಗಲ್ವಲ್ಲ. ಎರಡನೇದು ಮಕ್ಕಳನ್ನ ಬಿಟ್ಬಿಡೋದು, ಅವರಿಂದ ಹೋರಾಟ ಮಾಡಿಸೋದು. ಕೇಸ್ ಆಗಿರಬಾರ್ದು, ಯಾರ ಮೇಲೆ ಕ್ರಮ ಕೈಗೊಂಡಿರಬಾರ್ದು, ಆದರೆ ಗಲಾಟೆ ಗಲಾಟೆ ಆಗೋದು ಆಗಲೇ ಆಗಬೇಕು, ಕೋಲಾಹಲವನ್ನು ಸೃಷ್ಟಿ ಮಾಡಬೇಕು, ಲಾ ಆ್ಯಂಡ್ ಆರ್ಡರ್ ಹಾಳಾಗಬೇಕು. ಈ ರೀತಿಯಾದಂಥ ಕುತಂತ್ರವನ್ನು ಮಾಡುವಂಥ ಜನ. ಕೇವಲ ಎಂಟುನೂರು ಜನರ ಬಂಧಿಸೋದಷ್ಟೇ ಅಲ್ಲ, ಯಾರ್ಯಾರು ಕಲ್ ತೂರಾಟ ಮಾಡ್ತಾರಲ್ಲ, ವಿಡಿಯೋ ರೆಕಾರ್ಡಿಂಗ್ ಇದಾವಲ್ಲ, ಫ್ರೀಸ್ ಮಾಡಿ ಫೋಟೋಗಳನ್ನ ಮಾಡಿ ಕಂಡ ಕಂಡ ಗಲ್ಲಿಗಳಲ್ಲಿ ವೃತ್ತಗಳಲ್ಲಿ ಅವರ ಫೋಟೋಗಳನ್ನು ಹಾಕಲಾಗಿದೆ. ಅವ್ರನ್ನ ಅಟ್ಟಾಡಿಸಿಕೊಂಡು ಹುಡುಕಾಡುವಂಥ ಕೆಲಸವನ್ನು ಯೋಗಿ ಆದಿತ್ಯನಾಥ್ನ ಪೊಲೀಸ್ ಅಧಿಕಾರಿಗಳು ಉತ್ತರ ಪ್ರದೇಶದಲ್ಲಿ ಮಾಡ್ತಾ ಇದ್ದಾರೆ. ನಾನು ಹೇಳೋದು, ಒಬ್ಬ ಮುಖ್ಯಮಂತ್ರಿ ದಕ್ಷನಾಗಿದ್ದರೆ, ನಿರ್ಭೀಡೆಯಿಂದ ಕೆಲಸ ಮಾಡುವಂಥ ಮನುಷ್ಯ ಮನುಷ್ಯ ಆಗಿದ್ದರೆ, ನಿರ್ಭೀತ ವ್ಯಕ್ತಿ ಆಗಿದ್ದರೆ, ಪೊಲೀಸ್ ಅಧಿಕಾರಿಗಳಿಗೆ ಅವಕಾಶ ಕೊಟ್ಟರೆ ಏನು ಬೇಕಾದ್ರೂ ಮಾಡೋಕ್ಕೆ ರೆಡಿ ಇರ್ತಾರೆ. ಆದ್ರೆ ನಾವು ಪೊಲೀಸನ್ನು ಬಳಸ್ಕೊಳ್ಳೋದು ಯಾವುದಕ್ಕೆ? ರಾಜಕಾರಣಕ್ಕೆ ನಮ್ಮಲ್ಲಿ ಬಳಸ್ಕೋತಾರೆ. ಆಮೇಲೆ ಬೈಯೋದು ಯಾರನ್ನು ಬೈತಾರೆ? ಪೊಲೀಸನ್ನು ಬೈತಾರೆ. ಪೊಲೀಸರು ರಾಜಕಾರಣಿಗಳು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಅಂತ. ಒಂದು ಟ್ರಾನ್ಸ್ಫರ್ಗೆ ಯಾವ ರೀತಿಯ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದಾರೆ ಅಂತ ಯಾವುದಾದ್ರೂ ಒಬ್ಬ ಪೊಲೀಸ್ ಅಧಿಕಾರಿ ಹತ್ರ ಕರ್ನಾಟಕದಲ್ಲಿ ಕೇಳಿ, ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಲಭ್ಯ ಆಗತ್ತೆ. ಇದು ಕೇವಲ ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಇಡೀ ದೇಶದಲ್ಲಿ ನಡೆಯುವಂಥ ವಿದ್ಯಮಾನ ಇದು. ಇದರ ಜೊತೆ ಇನ್ನಷ್ಟು ವಿಷಯಗಳು. ಯೋಗಿ ಆದಿತ್ಯನಾಥ್ ಅವರು ನಿನ್ನೆ ಕಾಶಿ ವಿಶ್ವನಾಥನ ದರ್ಶನ ಮಾಡ್ತಾರೆ, ವಿಶಾಲಾಕ್ಷಿ ಮಂದಿರಕ್ಕೆ ಹೋಗಿರ್ತಾರೆ, ಹೋಗಿ ದರ್ಶನ ಮಾಡ್ಕೊಂಡ್ಬರ್ತಾರೆ. ಮತ್ತೆ ಅಯೋಧ್ಯೆಯ ರಾಮ ಮಂದಿರ ಹೋಗಿ ರಾಮಲಲ್ಲಾನ ದರ್ಶನವನ್ನು ಮಾಡ್ತಾರೆ. ನೋಡಿ, ನಮ್ಮಲ್ಲಿ ರಾಜಕಾರಣಿಗಳು ಯಾವಾಗಲೂ ದೇವಸ್ಥಾನಕ್ಕೆ ಹೋಗೋದು ಟೆಂಪಲ್ ರನ್ ಅಂತ ಹೇಳ್ತಾರೆ. ಎಷ್ಟು ಅಸಹ್ಯವಾದ ಶಬ್ದವನ್ನು ಬಳಸ್ತಾರೆ ಅಂದರೆ, ಪವಿತ್ರವಾದಂಥ ಕೈಂಕರ್ಯ ಅದು. ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ನಾವು ಹೋಗ್ತೀವಿ ಅಂತಂದರೆ ಯಾತ್ರೆ ಅಂತ ಕರಿತೀವಿ ನಾವು. ಒಂದು ಪ್ರವಾಸ, ಒಂದು ಒಳ್ಳೆಯ ಉದ್ದೇಶವನ್ನು ಒಂದು ಧಾರ್ಮಿಕ ನೆಲೆಗಟ್ಟಿನಲ್ಲಿ ಆದ ಸಂದರ್ಭದಲ್ಲಿ ಪ್ರವಾಸ ಇದ್ದದ್ದು ಯಾತ್ರೆ ಆಗತ್ತೆ, ದರ್ಶನ ಆಗತ್ತೆ. ದೇವರನ್ನು ನೋಡುವುದು, ನೋಡೋದಕ್ಕೆ ನಾವು ದರ್ಶನ ಅಂತೇವಿ. ಅಲ್ಲಿ ಕೊಡುವಂಥ ಆಹಾರಕ್ಕೆ ನಾವು ಪ್ರಸಾದ ಅಂತ ಕರಿತೀವಿ. ಅಂದರೆ ಅದಕ್ಕೆ ಅಷ್ಟೊಂದು ಪಾವಿತ್ರ್ಯತೆ ಇರುತ್ತೆ. ನಮ್ಮ ರಾಜಕಾರಣಿಗಳು ಇದನ್ನು ಟೆಂಪಲ್ ರನ್ ಅಂತ ಕರ್ಕೋತಾರೆ. ಆ ರೀತಿ ಬರಲಿ ಅಂತ ಅಪೇಕ್ಷೆ ಮಾಡ್ತಾರೆ, ಇದು ಸುದ್ದಿ ಆಗಲಿ ಅಂತ ಪ್ರಯತ್ನ ಮಾಡ್ತಾರೆ. ಮಾಡಿ ಫೋಟೋ ಶೂಟ್ ಮಾಡಿಸಿ ಎಲ್ಲ ಪೇಪರು ಎಲ್ಲ ಮಾಹಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುವ ಹಾಗೆ ನೋಡ್ಕೋತಾರೆ. ಯಾವಾಗ ಯಾವಾಗ ಚುನಾವಣೆ ಹತ್ತಿರ ಇರುತ್ತೋ ಆವಾಗ ಇವರೆಲ್ಲ ದೇವರು ನೆನಪ ನೆನಪಾಗ್ತಾರೆ. ಒಂದಷ್ಟು ಜನಗೆ ಸಂಕಟ ಬಂದಾಗ ವೆಂಕಟ ವೆಂಕಟರಮಣ ಅಂತ ಒಂದಷ್ಟು ಜನರಿಗೆ, ಇನ್ನಷ್ಟು ಜನರಿಗೆ ತೋರ್ಪಡಿಕೆಗಾಗಿ ದೇವಸ್ಥಾನಕ್ಕೆ ಹೋಗೋದು. ಆಯಾ ಜಾತಿಯವರ ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ಆಯಾ ಜಾತಿಯವರು ಮತ ಹಾಕ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಮಾಡುವಂಥ ಪ್ರಯತ್ನ. ಆಯಾ ಪ್ರದೇಶದ ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ಆಯಾ ಪ್ರದೇಶದ ಮತಗಳೆಲ್ಲ ನನಗೆ ಬರ್ತಾವೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೋಗ್ತಾರೆ. ನೋಡಿ, ದೇವರನ್ನಿಟ್ಕೊಂಡು ಕೂಡ ವ್ಯಾಪಾರ ಮಾಡುವಂಥ ದುರುಳ ರಾಜಕಾರಣಿಗಳಿರೋದು. ಆದರೆ ಯೋಗಿ ಆದಿತ್ಯನಾಥ್ ಒಂಬತ್ತು ಕ್ಷೇತ್ರಗಳಲ್ಲಿ ಏಳು ಕ್ಷೇತ್ರಗಳನ್ನ ಗೆದ್ಕೊಂಡಿದ್ರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮೊನ್ನೆ ಚುನಾವಣೆಯಲ್ಲಿ. ಯಾವ ಈ ಅಖಿಲೇಶ್ ಯಾದವ್ನನ್ನ ಹಿಡಿಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಆಟಾಟೋಪವನ್ನು ಮೆರಿತಾ ಇದ್ದ. ಜೂನ್ ನಾಲ್ಕರ ನಂತರ ಸತ್ತಾವೀಸ್ಕ ಸತ್ತಾಧೀಶ್ ಅಂತ ಇದ್ರು. ಇಪ್ಪತ್ತೇಳರ ಸತ್ತಾಧೀಶ್ ಅಂದ್ರೆ ಈತ ಅದು ರಾಜ ಅಂತ, ಸತ್ತ ಅಂತಂದ್ರೆ ಸಿಂಹಾಸನ, ಸಿಂಹಾಸನಾಧೀಶ ಅಂತ. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಅಲ್ಲಿ ವಿಧಾನಸಭಾ ಚುನಾವಣೆ ಇದೆ, ಅವಾಗ ಈತನೇ ಸತ್ತಾಧೀಶ ಅಂತ. ಆ ರೀತಿಯಾದಂಥ ಸ್ಲೋಗನ್ಗಳು, ಅಂಥ ಪೋಸ್ಟರ್ಗಳು, ಆಮೇಲೆ ಈತನ ಮಾತೇನು, ಈತನ ಹಠಾಟೋಪ ಏನು, ಈತನ ವೈಖರಿ ಏನು, ಈತನ ದಾರ್ಷ್ಟ್ಯವೇನು ನೋಡ್ಬೇಕಾಗಿತ್ತು. ಆ ರೀತಿ ಯಾಕೆ ಅವನಿಗೆ ಆ ರೀತಿ ಆಗ್ಲಿಕ್ಕೆ ಒಂದು ಕಾರಣ ಇದೆ. ಏಕೆಂದ್ರೆ ಆ ಪಕ್ಷ ಶುರುವಾದ ದಿವಸದಿಂದ ಮೂವತ್ತೇಳು ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದದ್ದು ರೆಕಾರ್ಡೇ ಇಲ್ಲ. ಮುಲಾಯಂ ಸಿಂಗ್ ಯಾದವ್ ಇದ್ದಾಗಲೂ ಕೂಡ ಮೂವತ್ತಾರು ಸ್ಥಾನಗಳಿಗೆ ಗೆದ್ದಿದ್ದಾರೆ ವಿನ ಮೂವತ್ತೇಳು ಒಂದು ಹೆಚ್ಚಿನ ಸ್ಥಾನವನ್ನು ಈತ ಗೆದ್ದದ್ದು. ಅದು ಗೆದ್ದ ಮೇಲೆ ಈತ ಏನು ಪರಿಭಾವಿಸಿ ಬಿಟ್ಟ ಅಂದ್ರೆ, ಇಡೀ ಉತ್ತರ ಪ್ರದೇಶದ ಜನ ನಾನು ಹೇಳ್ದಂಗೆ ಕೇಳ್ತಾರೆ, ಇನ್ಮೇಲೆ ಯೋಗಿ ಆದಿತ್ಯನಾಥದ ಏನು ನಡೆಯಲ್ಲ, ಆತನ ಪ್ರಭಾವಳಿ ಮುಗಿದು ಹೋಗಿದೆ ಅಂತ ತಿಳ್ಕೊಂಡಿದ್ದ. ಅದಾದ್ಮೇಲೆ ಈತನ ಗುಂಡಾಗಳು ರಸ್ತೆಗಿಳಿದು ಗಲಾಟೆ ಮಾಡ್ಲಿಕ್ಕೆ ಶುರು, ಕಂಡ ಕಂಡ ಪೊಲೀಸ್ ಸ್ಟೇಷನ್ ಹೋಗೋದು, ಕಂಡ ಕಂಡ ಕಡೆ ರೇಪ್ ಕೇಸ್ಗಳು ನೀವು ನೋಡಿದ್ದೀರ. ಅದನ್ನೆಲ್ಲ ನಾನು ಬೇಕಾದ ಸಂಚಿಕೆಗಳಲ್ಲಿ ಹೇಳಿದ್ದೇನೆ.
ಆ ರೀತಿಯಾದಾಗಿ ಆರು ತಿಂಗಳಲ್ಲಿ ಇಡೀ ಉತ್ತರ ಪ್ರದೇಶದ ಚಿತ್ರಣವನ್ನು ಬದಲಿ ಮಾಡುವಂಥ ಪ್ರಯತ್ನ ಆಯಿತು. ಬೆಳಗ್ಗೆ ಎದ್ರ ಯೋಗಿ ಆದಿತ್ಯನಾಥ್ ಅವ್ರನ್ನ ಗೂಂಡ ಅನ್ಲಿಕ್ಕೆ ಶುರು ಮಾಡ್ತಾನೆ, ಮಾಫಿಯಾ ಅನ್ಲಿಕ್ಕೆ ಶುರು ಮಾಡ್ತಾನೆ. ಜನ ತತ್ತರಿಸಿ ಹೋಗ್ಬಿಡ್ತಾರೆ. ಮತ್ತೆ ಅಲ್ಲಿ ಅಖಿಲೇಶ್ ಯಾದವ್ ಬಂದ್ಬಿಡ್ತಾರಂತ ಗಾಬರಿ ಆಗ್ತಾರೆ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಮುಸಲ್ಮಾನ ಬಾಹುಳ್ಯ ಇರುವಂಥ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲುವನ್ನು ಸಾಧಿಸಿದೆ ಅಂದರೆ ಅಲ್ಲಿಯ ಜನರಿಗೆ ಯಾವ ರೀತಿಯ ಆತಂಕವನ್ನು ಇವರು ಉಂಟು ಮಾಡಿದ್ರು ಅನ್ನೋದನ್ನು ಆಲೋಚನೆ ಮಾಡಿ. ಅದಕ್ಕಿಂತ ಮಜಾ ಇನ್ನೊಂದಿದೆ. ಅದೇನಪ್ಪ ಅಂತಂದ್ರೆ, ಯಾರ್ಯಾರು ಯಾದವರ ಪರವಾಗಿ ಈತ ಬ್ಯಾಟಿಂಗ್ ಮಾಡಿದಾನೋ ಅಲ್ಲೆಲ್ಲ ಮುಸಲ್ಮಾನರಿಗೆ ಈತನಿಗೆ ಮತ ಹಾಕಿಲ್ಲ. ಎಲ್ಲೆಲ್ಲಿ ಮುಸಲ್ಮಾನರ ಪರವಾಗಿ ಈತ ಬ್ಯಾಟಿಂಗ್ ಮಾಡಿದಲ್ಲ, ಯಾದವರು ಈತನ ಕೈ ಬಿಟ್ಟಿದ್ದಾರೆ. ಈತ ಎಂ ವೈ ಕಾಂಬಿನೇಷನ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದ, ಮುಸ್ಲಿಮ್ಸ್ ಆ್ಯಂಡ್ ಯಾದವ್ಸ್ ಅಂತ. ಈಗ ಯಾದವರ ಬೆನ್ನು ಹತ್ತಿದರೆ ಮುಸಲ್ಮಾನರ ಕೈ ಕೊಡ್ತಾರೆ, ಮುಸಲ್ಮಾನರ ಬೆನ್ನು ಹಕ್ ಹತ್ಕೊಂಡು ಹೋದರೆ ಯಾದವರ ಕೈ ಕೊಡ್ತಾರೆ. ಕೆಳವರ್ಗದವರಂತೂ ಈತನ ಕೈ ಬಿಟ್ಬಿಟ್ಟಿದ್ದಾರೆ. ಈ ಬಾರಿಯ ಚುನಾವಣೆ ಫಲಿತಾಂಶ ಅಂಥದ್ದೊಂದು ನಿಜವಾದ ವಾಸ್ತವ್ಯ ನೆಲೆಗಟ್ಟಿನಲ್ಲಿ ಉತ್ತರ ಪ್ರದೇಶದಲ್ಲಿರುವ ಸ್ಥಿತಿಯನ್ನು ತೋರಿಸ್ತಾ ಇದೆ. ಯೋಗಿ ಆದಿತ್ಯನಾಥ್ ಈ ಬಾರಿ ಗೆಲ್ಲದೆ ಹೋಗಿದ್ದರೆ ಉತ್ತರ ಪ್ರದೇಶದಲ್ಲಿ ಯಾವಾಗಲೂ ಉಪಚುನಾವಣೆಗಳಿಗೆ ಬೆಲೆ ಇರಲ್ಲ ರೀ. ಯಾಕೆಂದರೆ ಸರ್ಕಾರ ಬದಲಾಗಲ್ಲ, ಮುಖ್ಯಮಂತ್ರಿ ಬದಲಾಗಲ್ಲ, ದೇಶದ ವ್ಯವಸ್ಥೆ ಬದಲಾಗಲ್ಲ, ಏನೂ ಆಗಲ್ಲ, ಅರ್ಥಾವಸ್ಥಾಗಿರ್ತದೆ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿಯವ್ರು ಮನೆಯಿಂದ ಹೊರಗೆ ಹೋಗಿ ಓಟೇ ಹಾಕಲ್ಲ. ನೀವು ಯಾವುದೇ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರುವಂಥ ರಾಜ್ಯಗಳನ್ನು ನೋಡಿ, ಅಲ್ಲಿ ಉಪಚುನಾವಣೆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲಲ್ಲ. ಯಾಕೆಂದರೆ ಅದಕ್ಕೆ ಮತದಾರರಿರೋರು ಮಧ್ಯಮ ವರ್ಗೀಯರು ಜಾಸ್ತಿ, ಅವರಿಗೆ ಸರ್ಕಾರ ಬದಲಾಗಲ್ಲ ಅಂತ ಗ್ಯಾರಂಟಿ ಇದೆ. ಹೀಗಾಗಿ ಅವ್ರು ಓಟ್ ಹಾಕಲಿಕ್ಕೆ ಹೋಗೋದಿಲ್ಲ. ಆದರೆ ಉತ್ತರ ಪ್ರದೇಶದಲ್ಲಿ ಈ ಬಾರಿ ಹಾಗಾಗಲಿಲ್ಲ. ಒಂದು ವೇಳೆ ಹಾಗಾಗಿದ್ದರೆ ಬೇರೆ ಯಾರೂ ಬೇಡ, ಕೇಶವ ಪ್ರಸಾದ್ ಮೌರ್ಯ ಅನ್ನೋಂಥವ್ರು ಯೋಗಿ ಆದಿತ್ಯನಾಥ್ ವಿರುದ್ಧ ಮತ್ತೆ ಪಿತೂರಿಯನ್ನು ಶುರು ಮಾಡ್ತಾ ಇದ್ರು. ಆತನನ್ನು ಕೆಳಗಿಳಿಸ್ಬೇಕು ಅಂತ ಓಡಾಡಿರೋರು. ಅಖಿಲೇಶ್ ಯಾದವ್ ನಮ್ಮಲ್ಲಿ ಮುಖ್ಯಮಂತ್ರಿಯೇ ಇಲ್ಲ, ನಾನೇ ಮುಖ್ಯಮಂತ್ರಿ ಅಂತ ಬೀಗಲಿಕ್ಕೆ ಶುರು ಮಾಡ್ತಾ ಇದ್ದ. ಎರಡು ಸಾವಿರದ ಇಪ್ಪತ್ತೇಳರ ಚುನಾವಣೆ ಬಹಳ ಕಷ್ಟತಮ ಆಗಿಬಿಡೋದು. ಆದರೆ ದೇವ್ರ ದೊಡ್ಡವನು ಕಾಶಿ ವಿಶ್ವನಾಥ, ನಮ್ಮ ಅಯೋಧ್ಯೆಯ ಶ್ರೀ ರಾಮಚಂದ್ರರ ಅನುಗ್ರಹದಿಂದಾಗಿ ಅಲ್ಲಿಯ ಚುನಾವಣೆಯಲ್ಲಿ ಯೋಗಿ ಆದಿತ್ಯನಾಥ್ಗೆ ಯಶಸ್ಸು ಲಭಿಸಿತು. ಒಬ್ಬ ರಾಜಕಾರಣಿ ಅಲ್ಲದ ವ್ಯಕ್ತಿ ಸರ್ವಸಂಗ ಪರಿತ್ಯಾಗಿ ರಾಜಕಾರಣ ಮಾಡಿದರೆ ಧರ್ಮವೂ ಉಳಿಯುತ್ತೆ, ರಾಜ್ಯವೂ ಉಳಿಯುತ್ತೆ. ಉತ್ತರ ಪ್ರದೇಶ ಇದಕ್ಕೆ ಸಾಕ್ಷಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.